ಗುಡ್ಡ ಭಾರಿ ಅದಲ್ಲ.
ಕಲ್ ನೋಡು ತಮ್ಮ, ಏನು
ಮೊನ್ನೆ ನಿನ್ ಮಗಳು ಕರ್ಕೊಂಬ ಇದ್ನಿಲ್ಲ.
ಯಾಕ್ಲಾ?
ಮಾವ, ನಾನು ನಿನ್ನ ಮಗ ಕರ್ಕೊಂಬಂದಿದ್ ಮೊನ್ನೆ.
ಹಾ
ಹೌದಲ್ಲೇ ಮಗನ, ಬರಬ್ಬರಿ ಹೇಳಿದೆ ನೋಡ.
ನನ್ ಬುಡ್ಕ ಬರ್ತಾನಲ್ಲ ಬಾ ನಿನ್ ಮಗ. ಬಾ ಬಾ.
ಏ ತಡೀರೋ, ಇಬ್ರು ಹಂಗ ಹೊಂಟ್ರಲ್ಲ, ಅಲ್ಲಿ ನೀರಾಗ ಏನಾರ ಬಲಿ ಗಿಲಿ ಹಾಕ್ಯಾರ ನೋಡ್ರು, ಮೀನಾ ಇದ್ರ ಹಿಡ್ಕೊಂಡ್ ಹೋಗುನು.
ಏ ನೋಡಂ ಬಾರೋ ಮಾವ, ನೋಡಂಬ.
ಹಾ ನೋಡೋಣ
ನಿಮ್ಮ ಮಾವನ್ ಕಡೆ ಏನು ನಿಗಂಗಿಲ್ಲ, ಬರೀ ಓಡೋದ ಮಾಡ್ತಾನವ.
ಏ ಬಾರೋ ಮಾವ ಬಾ.
ಬಾ ಬಾ ಮಾ.
ತಡೀರೋ ತಮ್ಮ,
ಇಲ್ಲ ಹೇಳನಕ್ಕ.
ಎಲ್ಲಿ ನೀರಾಗ ಹೋಗ್ತೀಯಾ?
ಹಾ
ನಡಿ, ನಿಧಾನ್ಸಿ ಹೋಗೋ ನಡಿ, ಕಾಲ್ ಜರ್ದ ಹುಷಾರ.
ಮೊದಲು ನೀ ಹುಷಾರ್ ಬಾ.
ನೋಡ್ಲಿ, ಹಾ
ಅಲ್ವಾ ಅಣ್ಣ, ಬೇಸ್ ಭಾರಿ ಐತಲ್ವ ಇದು ಜಾಗ.
ನೋಡ್ಲಿ ಎಷ್ಟು ಚಂದ ಮಳೆ ಈ ವರ್ಷ ಚೆನ್ನಾಗೈತಿ, ಭಾಳ ಸೂಪರ್ ಐತಿ ನೋಡು.
ಎಲ್ಲ ಚಲೋ ಆಗೈತೆ ಬಿಡ, ಪದಿ ಗಿದಿ ಬೇಸ್ ಐತಿ. ಆದ್ರೆ ನಮ್ಗೆ ಒಂದು ಹುಡುಗಿ ಸಿಕ್ಕಿದ್ರೆ ಏನು ಹೇಳ್ತಿದ್ವಿ ಬಾ ಈ ಪದ್ಯಾಗ.
ಬರೀ ಹುಡುಗಿ ಹುಡುಗಿ ಅಂತಲ್ಲಲ್ಲಿ ನಾವು ಅವರಿಂದ ಬೆನ್ನ ಹತ್ತಬಾರ್ದು, ನಮ್ಮಿಂದ ಅವ್ರು ಬರ್ಬೇಕ.
ನೋಡು ಹೇಗೈತಿ. ಹಾಂ, ಅಯ್ಯೋ ನೀನು ದೂರ ಹೋದ್ ನೀನು.
ಹಾ
ಅಯ್ಯ ಈಗ ಹಂಗಿಲ್ಲ, ಈಗ ನಮ್ಮಿಂದ ಅವ್ರು ಬೆನ್ನತ್ತಲ್ಲ, ಅವ್ರಿಂದ ನಾವು ಬೆನ್ನತ್ತದಾಗೈತಿ ಈಗ.
ಹಾ ಹಾ ಹಂಗಂದ್ರೆ ನೋಡಂಬ, ಮತ್ತೆ ನಮ್ಗೆ ಯಾವಾರ ಬಿದ್ರೆ ಬೀಳ್ಬೋದು.
ಅಲ್ಲೇ ಬಂದಿದ್ರೆ ಎಲ್ಲ ಚೆನ್ನಾಗಿತ್ತು, ಆದರೂ ಬರ್ತಾ ಸುಮಾರು ಇಲ್ಲಿ ಒಂದಲ್ಲ ಒಂದು ಬಂದೇ ಬರ್ತಾವೆ ಇವತ್ತು.
ಸರಿ ಚೆನ್ನಾಗೈತಲ್ಲ,
ಏಯ್ ಮಸ್ತ್, ಏಯ್ ಬಟ್ಟೆ ಒಗ್ಯಾಕತ್ತ ಬಂದೇ ಬರ್ತಾರೆ. ನೀ ಯಾಕೆ ತಿರುಗಿ ಬಾ ಇಲ್ಲಿ, ನಾನು ಇದ್ದೀನಿ.
ನೋಡಮ್ಮ ನೋಡಮ್ಮ,
ಅದಕ್ಕೆ ಯಾಕೆ ವಿಚಾರ ಮಾಡ್ತೀನಿ ನೀನು? ಅಲ್ಲ ಫಸ್ಟ್ ನಾನು ಹಾಕತ್ ನಾ ಮತ್ತೆ ಯಾಕೆ?
ಒದ್ದು ಬಿಡ್ತೀನಿ ನಿನ್ನ ಬೋಸ್ ಹುಡ್ಕೆ. ಅದು ನಾನು ನೋಡೋಣ ಫಸ್ಟ್, ನನಗೆ ಸೂಟ್ ಹಾಕಾಳ ನಿನಗೆ ಸೂಟ್ ಹಾಕಾಳ ಅಂತ ಹೇಳಿ
ಹಾಂ ಹಾಂ, ಅಲ್ಲ ನನಗೆ ಸೂಟ್ ಆಗೋದಕ್ಕೆ ನೀ ಅದೇ ಈಗ ಎಷ್ಟು ಆಡಿಲ್ಲ ಆಟ ನೀನು, ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಮುಗಿಸಿ ನೀನು ತಡಿ, ನಾನು ಒಂದರ ಮುಗಿಸ್ತೀನಿ ಇವತ್ತು ನಾನು ಆಗಿದ್ದಾಗಲಿ.
ನಾನು ಎಲ್ಲಿ ಎಲ್ಲಿ ಆಡಿನ್ಲೆ ನೋಡ್ತ, ಯಾರು ಮನಸ್ಸು ಹೋಲ್ತಾಳ ಆವಾಗ.
ಹಾಂ ತಾಗಾರ ಇದ ಮಾತಾ?
ಹಾ ಇದ ಮಾತು.
ಹಾಂ ಬಾ ನೋಡಮ್ಮ. ಅಲ್ವ ಅಣ್ಣ, ಇಲ್ಲೇ ಇದು ದಾರಿಗಡೆ ಇಡ್ತಾರೆ ಮಂದಿ.
ಹಾ ಹಾ
ಮಗನ ಇದು ತೆಗೆದ್ರೆ ಇದು ಗುಡ್ಡ ಬಿದ್ದರೆ ಬೀಳ ಬಿದ್ದ ಬರ್ತ ನೋಡೋದು.
ಅಯ್ಯ ಅವತ್ತು ಗಾಳಿ ಇದ್ದಿಲ್ಲ, ಮನ್ ತೆಗೆದಿಟ್ಟಿದ್ದೆ, ಮತ್ತೆ ಹಿಂದಗಡೆ ಹೋಗಿ ಮಂದಿ ಬೇಯಂಗದಾರ ಅಂತ ಇಟ್ಟು ಬಂದೀನಿ ಬಾ.
ಹಾಂ ನೀ ತೆಗ್ದಿದ್ಯಾ?
ಹ್ಞೂ ಕರೆಯಲೇ ಮನ್ ತೆಗೆದಿಟ್ಟಿದ್ದೆ ಅದನ್ನ, ಅದು ತೆಗೆದು ಆ ಕಡೆ ಕಲ್ಲಿ ಮೇಲೆ ಇಟ್ಟಿದ್ದೆ.
ಏಯ್ ವಾ, ಇದನ್ನ ನೀ ತೆಗೆದಿಟ್ಟಿದ್ಯಾ?
ಹಾ
ಆದ್ರೆ ಅನ್ಗಡ ಮನ್ಗಂಡ ಮತ್ತೇನು? ಏ ನೀನು ಅಪ್ಪನ ಎಲ್ಲೋ ಹೆಂಗೆ ಇದ್ದಿದ್ದೆ, ಅದನ್ನ ಹೆಂಗೆ ತೆಗೆದಿಟ್ಟೆ ಅದ ನನಗೆ ತಿಳಿವಲ್ದು.
ಮತ್ತೆ ಅಂತ ಕೊಲ್ಲೆ ಎತ್ತಿಡ್ತನಂತೆ ಹುಡುಗಿಯರ್ ಬೀಳಗಲ್ಲ ಅಲ್ಲೇ ನನಗೆ.
ನಿಂದು ಅದೊಂದು ಐತೆ ಬಾ ತಗ, ಅದೊಂದು ತಿಂಡಿ ತೆಗ್ಸೇ ಬಿಡಂಬ.
ನೋಡು ನೀರ್ ನೆಲೆಗಳು ಎಷ್ಟು ಚಂದ ಬರಕತ್ತಾವ.
ಅಲ್ಲ ದೊಡ್ಡದೈತಲ್ಲ ಕೆರಿ ತಮ್ಮ ಇದು.
ಹ್ಮ್ ಯಾಕ ಇಲ್ಲೇ ತಗೊಂಡ್ ಬರ್ಬೇ
ಏಯ್ ಅಲ್ಲಿ ಬಾರೋ ಮಾಮ, ಅಲ್ಲಿ ತಕ ನಮ್ಮ.
ಬರ್ಬೇಕು ಇಲ್ಲ ಇಲ್ಲ ಬಾ.
ಇಲ್ಲಿ ನನ್ ಮಗ ಹಿಡ್ಕೋತಾನ ನಡಿಯಪ್ಪ. ನೀವು ಅಂತಂಬ್ರ ದಡ ಇರೋದಿಲ್ಲ, ನೀವು ನೀರಾಗ ನುಗ್ಸಿದ್ರು ನುಗ್ಸಿದ್ರೆ.
ಹಬ್ಬ ತೊಕರ್ ತೊಕರ್ ಜಲ್ದಿ ಸಾಕ್ ಬಾ ಅಮ್ಮ, ಸಾಕ್ ಬರ ಬಾರಂಗೆ.
ಏ ಭಾರಿ ಚೆನ್ನಾಗೈತೆ ಬಿಡ್ರಿ ಇದು ಕೆರೆ. ಹಾಂ, ಅದ್ಭುತ.
ಇದು ಈ ವರ್ಷ ಹೋಳ ಎತ್ತಾರಿ ಮೊನ್ನೆ ಮೊನ್ನೆ ಹೋಳ ಎತ್ತಿ ಎಲ್ಲ ಚೆನ್ನಾಗಿ ಮಾಡ್ಯಾರ, ನೀಟಾಗಿ ಕೆಲಸ ವರ್ಕ್ ಚಲೋ ಆಗೈತೆ ರೀ.
ಹಾಂ, ನೀವೇ ಬಿಟ್ರೇನು ಇದಕ್ಕೆ ಮೀನು?
ಹೋದ ವರ್ಷ ಒಂದೂವರೆ ಲಕ್ಷ ಬಿಟ್ಟಿದ್ನಿ ರೀ ಮೀನನ್ನ.
ಹ್ಞೂ ಹ್ಞೂ ಹಾಂ ಹಾಂ
ಈ ವರ್ಷ ಒಂದು ಎರಡು ಲಕ್ಷ ಬಿಟ್ಟಿನಿ ರೀ.
ಹಾಂ ಹಾಂ.
ಚಲೋ ಐತ್ರಿ ಬೆಳೆ, ನೀರು ಹೋದ ವರ್ಷ ಸ್ವಲ್ಪ ಇಂಪ್ರೂವ್ ಆಗೈತಿ
ಅಂದ್ರೆ ಲಾಭ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಐತೇನ್ರಿ?
ಐತ್ರಿ, ಚಲೋ ಐತ್ರಿ. ನೀರು ಭಾಳ ಐತ್ರಲ್ಲ ರೀ.
ಹಾಂ, ಅಂದ್ರೆ ನೀವೇ ಇಡ್ತೀರೇನ್ರಿ ಮೀನು?
ಹಾಂ, ಏ ಇಲ್ರಿ, ನಮ್ಮ ಹುಡ್ರು ಅದಾರ, ನಮ್ಮ ಹುಡ್ರು ಬಿಟ್ಟಿರ್ತೀನಿ. ಒಂದು ಮೂರು ಕೆರೆ ಹಿಡ್ದೀನಿ ಗುತ್ತಿಗೆ, ತಲೂರು ಕೆರೆ ಇದು ಅಲ್ಲಿ ಹಿಡ್ದೀನಿ.
ಹಾಂ ಹಾಂ ಹಾಂ. ಹ್ಞೂ.
ಹಂಗಾಗಿ ಅಲ್ಲಿ ಒಂದು ಹುಡ್ರು, ಇಲ್ಲಿ ಒಂದು ಇಲ್ಲಿ ನಮ್ಮ ಹುಡ್ರನ್ನ ಬಿಟ್ಟಿರ್ತೀನಿ ರೀ ಎಲ್ಲ ಹಿಡ್ಯಾಕ.
ಓ ಹೋ ಹೋ ಹೋ, ಒಟ್ಟು ಲಾಭ ಐತಲ್ಲ.
ಏ ಚಲೋ ಐತೆ, ಚೆನ್ನಾಗೈತೆ.
ಸರಿ ಆಗ ಅಲ್ಲಿ ನೋಡಿ, ಅವನ ನೀರಿಗೆ ಎಗ್ರಿ ನೋಡು ಈಗ ನೋಡ್ದೆ ಏನ್ ಮಾಡಂದೇಳಿ ನನಗೆ ಹಸು ಆಯ್ತು, ಊಟಕ್ಕಂತ ಹೋಯ್ತು ಬರ್ದ ಅಲ್ಲಿ ಎಗ್ರಿ ಬಿಟ್ಟ ನೋಡು.
ಅಲ್ಲ ನೋಡ್ತಿರ್ಬೇಕು ನೋಡಿ, ಅಲ್ಲಿಂಗ ಹೋದ ಹೋಗ್ತಾರ ಅವ್ರು.
ಏ ಬಾರಪ್ಪ ಈ ಕಡೆ ಬಾರಪ್ಪ, ನಮ್ಮ ದನಿ ಬೈತೆ ಬಾರೋ ಮರೆ, ಬಾ ಬಾ ಜಲ್ದಿ ಬಾ. ಹ್ಞೂ ಎಂಥ ಇದಾಗ್ಬಿಟ್ರಪ್ಪ ಫೋನ್ ಸ್ವಲ್ಪ ಕಡೆಗೆ ಹೋಗಿ ಮಾಡೋದು ಕಾಯ್ತಿರ್ತಾರೆ ನೋಡಂಗ.
ಹಾ ನಮಸ್ಕಾರ ರೀ ಗೌಡ್ರ, ಆರಾಮದಿರಿ?
ನಮಸ್ಕಾರ ನಮಸ್ಕಾರ. ಆರಾಮದೇನ್ರಿ ತಾವು?
ನಾವು ಆರಾಮದೀವ್ರಿ. ಏನ್ ಇತ್ತಾಗ ದೂರ ಬಂದ್ಬಿಟ್ರಿ?
ಹಂಗ ಬಂದಿದ್ರಿ ಇಲ್ಲಿ ಪುರುಷೋತ್ತಮ ಒಂದು ಕೆರೆ ಹಿಡ್ದನಂತ, ಮೀನಪ್ಪನ ಅದು ಒಂದು ನೋಡ್ಕೊಂಡು ಹೋಗಿ ಬಂದಿದ್ವಿ.
ಹಾ ಹೌದಾ?
ಹ್ಮ್
ನಾವು ಖಾಲಿ ಇದ್ದೀವಲ್ರಿ, ಹಂಗ ಅಡ್ಡಾಡಿ ಬರೋಣ ಅಂತ ಬಂದ್ವಿ.
ಹಾಂ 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 ಹಾಂ. ಮತ್ತೇನು ಸಮಾಚಾರ?
ಮತ್ತೇನಿಲ್ರಿ, ನಿಮ್ದೇ ಒಂದು ವಿಷಯ ಗೊತ್ತಾಗಿತ್ತು ನಮ್ಗೆ.
ಏನು?
ಏನು ಗೌಡ್ರಿಗೆ ಒಂದು ಮನೆ ಊಟ ಸರಿ ಹೋಗಲ್ಲ, ಎರಡೆರಡು ಮನೆಯಾಗ ಉಣ್ತಾರಂತ ಸುದ್ದಿ ಕೇಳಿದ್ದೆ ಅನ್ನೋ ಸುದ್ದಿ ಕೇಳಿದ್ದೆ.
ಹ್ಞೂ ಹ್ಞೂ. ಎರಡೆರಡು ಮನೆ.
ಮಾಡೋದೆಲ್ಲ ಮಾಡಿ ನಾನು ಬಡಿತೇನು ನಗತಿ ಅಲ್ಲಿ.
ಯಾಕ ನಂಗ ವಯಸ್ಸಾಗ್ಯದ, ನಂಗ ನೀನಂತೂ ಮಗಳು ಇಡ್ಲಿಲ್ಲ.
ಹಾ ಹೇಳಪ್ಪ. ಹಾ ಹಾ
ಹಾಂ
ನನ್ ಕೈಯಾಗ ಏನೈತೆ, ಎಲ್ಲ ನಿಮ್ಮ ಮಾವನ್ ಕೈಯಾಗ ಐತೆ, ಅವ್ನ್ ಕೇಳು.
ಏ ಮಾವ, ಜಗತ್ತು ಇಷ್ಟು ದೊಡ್ಡದೈತಿ, ನಮ್ಮ ಅಕ್ಕನ ಎಲ್ಲಿ ಹುಡುಕೊಡ್ತೀನಿ ಹೇಳ.
ಹ್ಞೂ ಬಾ ಹಂಗಾರ.
ಹೌದಾ ಮಗನ, ಬಾರಿ ಮಾತಾಡ್ತೀವಿ.
ಅಲ್ಲೇ ಹೇಳ್ದಾರ ಜಾಗತ್ತು ಇಷ್ಟ ಆಗಲ್ಲ ಐತಿ ಅಂತ ಹೇಳಿದಿ, ನೀ ಹೇಳ್ದಂಗೆ ಐತಿ ಜಾಗತ್ತು ಆಗಲ್ಲ ಐತಿ ಇಲ್ಲ ನಾಗಲ್ಲ.
ಹೇಳಮ್ಮ.
ಮತ್ತೆ ಇಷ್ಟು ವಯಸ್ಸಾದ್ರೂ ಒಂದು ಕಾನಿನ ಅಥವಾ ಇಲ್ಲಿ.
ಅದೇನು ಕಾಗೇಡಿ ವ್ಯಾಪಾರ ಮಾಡಿ ಏನು ಮಾವ, ಸಿಗ್ತಾವ ಹೇಳ.
ಹೌದಾ?
ಇವತ್ತಲ್ಲ ನಾ ಸಿಗ್ತಾವ ಬರತ್ತಮ್ಮ, ಯಾಕೆ ಚಿಂತೆ ಮಾಡ್ತಿ?
ಅನ್ವೇಷ ಹೆಂಗಾರ
ಹೇಳಣ್ಣ.
ಅಣ್ಣ
ಇವತ್ತು ಕೆರೆ ಕಡೆಗೆ ಯಾವ ಅಕ್ಕಿ ಬಂದೇ ಇಲ್ಲಲ್ಲಪ್ಪ.
ಅಕ್ಕಿ
ಹಾಂ ಹಾಂ
ಅಕ್ಕಿ ಅಣ್ಣ. ಅಣ್ಣ ಅಲ್ಲೇ ಅದ ನೋಡ್ಕ, ಅಲ್ಲೇ ಅದ ನೋಡು ಅಕ್ಕಿ.
ಹಾಂ ಅಲ್ಲೇ ಅದ್ರ ಬಗಲ. ಹಾಂ ಅಲ್ಲೇ ಅಲ್ಲೇ ಅಲ್ಲಿ ಅದ್ರ ಪಕ್ಕ ಇನ್ನೊಂದು ಐತೆ ನೋಡಿ ಅಲ್ಲಿಗ.
ಅಕ್ಕ ಅಲ್ಲಿ ಒಂದು ಕಾಣುತ್ತೆ ನೋಡು, ಐತ್ ನೋಡು, ಅದ್ರ ಪಕ್ಕಕ್ಕೆ ಒಂದ್ ಐತ್ ನೋಡು ಅಲ್ಲಿ.
ಹಾಂ ಅದ್ರ ಬಗಲ ಐತೆ ನೋಡಿ, ಅಲ್ಲೇ ಅಲ್ಲೇ ಅಲ್ಲೇ. ಹಾಂ ಅಲ್ಲೇ ಐತಲ್ಲ ಅದ.
ಏ ಆ ಕೇಳಕತ್ತೇನೆ. ಏ ಹುಚ್ಚ ಆ ಅಕ್ಕಿ ಎಲ್ಲ ಹೇಳಿದ್ದ.
ಹ್ಞೂ
ಇವಳೆ ಇವು ಇವು
ಏನು ಬಾರಿ ಚಂದ ಅದ, ನಂಗೆ ಅಕ್ಕಿ ಕೇಳ್ತಾನ.
ಚಂದು ಚಲೋ ನೋಡು, ನಾನು ಅಕ್ಕಿ ಕೇಳ್ತಾನೆ ಅಕ್ಕಿ.
ಹಾಂ ಅಕ್ಕಿ ಕೇಳ್ತಾನ.
ಯಾಕ್ರಿ ಬರ್ರಿ ಗಡ ಗಡ ಹಿಂದೆ ಆಗ್ಬಿಟ್ರಿ.
ಹಾಂ ಬಂದೆ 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 ಬಂದೆ.
ಏ ಬಂದಿ ಬಂದಿ ಬಂದಿ
ಬರ್ರಿ ಇವತ್ತು ಹುಡುಗ ಬರ್ರಿ, ಇವತ್ತು ಪತ್ತೆ ಹಚ್ಬೇಕು ಎಲ್ಲಾರ.
ಬಂದಿ ಬಂದಿ ಬಂದಿ.
ಅಕ್ಕ, ನೀನಂತೂ ಹೆಣ್ಣಾಡ್ಲಿಲ್ಲ, ನನಗೆ ಕೊಡ್ಲಿಲ್ಲ.
ಹೇಳಪ್ಪ.
ಎಲ್ಲಾದ್ರೂ ನಾ ಮದ್ವೆ ಮಾಡ್ಕೊಂತೀನಿ, ಮಾಡ್ಕೊಂಡೆ ಮೊದಲ ನಾ ಹೆಣ್ಣು ನಡಿತೀನಿ ನಾ ಮಳೆ ದೇವ್ರಿಗೆ. ನಮ್ಮ ಮಳೆಯಾಗ ನಾ ಹೆಣ್ಣು ಕೊಟ್ಟೇ ಕೊಡ್ತೀನಿ.
ನಿಂದು ಬಾರಿ ಆತ್ ಬಿಡತ್ತಮ್ಮ. ಕೂಸು ಹುಟ್ಟಕ್ಕಿಂತ ಮುಂಚೆ ಕುಲ ಹೊಲಸಿದ್ರಂತ, ಇನ್ನು ಲಗ್ನ ಆಗಿಲ್ಲ ಹೆಣ್ಣು ಕೊಡ್ತಾನಂತ ನೋಡ ಮತ್ತ.
ಬೇಸಾಯ ಹೇಳ್ದೆ ಹೇಳವ.
ಹೆಂಗ್ ನಕ್ಕಂತ ಹೋತ್ ನನ್ ನೋಡಿ.
ಸಂಗೀತದಂತೆ ನಿನ್ನ ಹೆಜ್ಜೆ ನನ್ನ ತಾಳ.
ಅನ್ಮೇಶ ಎಮ್ನೂರ ಹೆಂಗ್ ನಕ್ಳ ಹೋತ್ ನನ್ ನೋಡಿ ಹುಡುಗಿ.
ಹಾಂ
ಏ ಅಣ್ಣ ಬೆಂಕಿ ಅಣ್ಣ ನೀವು.
ಹೆಂಗ್ ನಾನಂದ್ರೆ ಏನು
ನೀನ್ ನೋಡ್ರಿ ಹಂಗ ಅಣ್ಣ, ನೀನ್ ನೀನ್ ನೋಡ್ರಿ ಎಲ್ಲರೂ ಫ್ಯಾನ್ ಆಗ್ಬಿಡ್ತಾರೆ ಅಣ್ಣ.
ಏ ಸೂಪರ್ ಅಣ್ಣ.
ಅದಲ್ಲ.
ಕರ್ಮ ಇದು ಇವನ್ ತನಗೆ ಹೋಗಿ ಇಂತಿಂತ ಬಿಲ್ಡಪ್ ಕೊಡ್ತೀವಿ ನಾವು.
ಏ ಬರ್ರಿ ಇವತ್ತಿಲ್ಲ ನಾಳೆ ಬಲಿಗೆ ಹಾಕ್ಯಂಡ್ ಹಾಕ್ಯಂತ ಬರ್ರಿ.
ಹಾ ಬಂದಣ್ಣ.
ನಾನು
ಏ ಪಕ್ಕ ಅಣ್ಣ.
ಹಾಂ ಹಾಂ ಅಯ್ಯಣ್ಣ ಹಾಕ್ತಾರಣ್ಣ ಎಲ್ಲಾರು, ಅವ್ರ ಮನೆಗೆ ಎಲ್ಲಾರು ಸೇರ್ಕೊಂಡು ದೊಡ್ಡ ಲೆವೆಲ್ ಹಾಕ್ತಾರೆ.
ಹಾಕ್ಯನ ಹೇಳ
ಅಂದ್ರೆ ದೊಡ್ಡ ಲೆವೆಲ್ ಅಣ್ಣ, ಲೆವೆಲ್ ಅಣ್ಣ.
ಹಾ ಹಂಗ ಮತ್ತ ಮತ್ತ ಅದಕ್ಕಂತ ನಾನು ಮತ್ತೆ ಇವ್ರು ಏನ್ರ ಅಂದ್ರ ಅಂತ ಮಾಡೀನಿ.
ಈ ಬರ್ಲಿ ಬರ್ಲಿ ಬರ್ಲಿ, ಅಲ್ಲಿ ಲೋಕಲ್ ಬರ್ಲಿ, ಕೆರೆ ಲೋಕಲ್ ಅಲ್ಲೇ ಫಾಲೋ ಮಾಡಿ ಬರ್ಲಿ.
ನಾ ಬರಲ್ಲಪ್ಪ.
ಬರಲ್ಲ?
ಬರಲ್ಲ.
ಏನ್ ಇಲ್ಲ?
ನಾನು ಬರಲ್ಲ.
ಯಾಕ?
ಹೋಗೋಮರ್, ನಿನ್ ಜೊತೆಗೆ ಬರ್ತಾನೆ.
ಹೋಗ್ ಹೋಗ, ಏ ನಡ್ರಿ ಓಕೆನೆ. ಬುದ್ನ ಕರ್ಕೊಂಡು ಇವತ್ತು ಫಾಲೋ ಮಾಡ್ತಾನ ಎಲ್ಲಿ ಹೋಗ್ಕಳ ಎಲ್ಲೆ ಇವು ಬುದ್ನಿ ಎಲ್ಲಿ ಹೋಗ್ಯಾನ ಇವತ್ತು ತೋಟ ಕಾಣವಲ್ಲಿ ಇವತ್ತು ಬುದ್ನಿನ ಸ್ವಲ್ಪ ಹುಡುಕ್ಬೇಕು. ಏ ಇಲ್ಲೇ ಇದೆ ನೀನು?
ಹ್ಞೂ, ನೀನ್ ಎಲ್ಲಿ ಹೋಗಿದ್ದೆ?
ಏ ನಿನ್ನ ಹುಡ್ಕ್ಯಾಡಕ್ ಬರಕೈತ್ ನಾನು.
ಏ ಬಾರ್ಲೇ ಅಪ್ಪ.
ಏ
ಅಲ್ಲ, ಕಂಡತ್ತಲ್ಲಿ ಆ ಹುಡುಗಿ.
ಏ ಈ ಕಂಡಪ್ಪ ಇಲ್ಲೇ ಹಿಂಗ ಹೊಂಟತ್ತ, ಅದಕ್ಕೆ ನಾ ಆಕಿನ ಫಾಲೋ ಮಾಡಕತ್ತೀನಿ ಈಗ.
ಹೌದಾ?
ಹಾ ಬಾ ಇವತ್ತು ಅವನು ಏನಾಗಿದ್ದ.
ಹೋಗಂಬಾಲಿ ಅವಳು ಎಲ್ಲಿ ಅದಾಳ ಆಕಿ ನೋಡೋಣ.
ಏ
ಏ ಅಲ್ಲೇ ಅದಾಳಲ್ಲಿ.
ಬೇಗ ಬೇಗ ಬಾರಮ್ಮ, ಬೇಗ. ಹೇ ಅಕ್ಕ
ಅವ್ವ ಓ ಮಾಮ, ಅವ್ವ ಕಡೆ ಹೋದ್ಲ ಮಾಮ?
ಅಯ್ಯೋ ಯವ್ವ ಬಿಡ್ರು ರಾಜಾ,
ಮಾಮ ಅಲ್ಲಿ ಅವ್ವ ಅದಾಳ.
ಬರ್ರಿ.
ಹೇ ಅವ್ವ, ನಿನ್ಗೇನಾಗಿಲ್ಲ ಅವ್ವ? ಮಾಮ ಹಿಡಿ ಹಿಡಿ ಮಾಮ.
ಏ ಅಣ್ಣ ನಾನಲ್ವ ಅಣ್ಣ, ಏ ಅಣ್ಣ ನಾನಲ್ವ, ಏ ಅಣ್ಣ, ಏ ಏ ನಾನಲ್ವ.
ಇದು
ನೋಡ, ಇನ್ನೊಮ್ಮೆ ಏನಾರ ಹೆಣ್ಮಕ್ಳ ತಂಟಕ್ ಬಂದ್ರ ಕುತ್ತಿಗೆ ಗಿತ್ತಿಗೆ ಸಾಯಿಸ್ಬಿಡ್ತೀವಿ.
ಏ ಅಣ್ಣ ನಾನಲ್ವ ಅಣ್ಣ, ಬುದ್ನೆ ಮಾಡಿದ್ದೆ ಬುದ್ನೆ ನೋಡು.
ನಮ್ಮ ಅವನ್ ತಟಕ್ ಬಂದ್ರ
ಇದೊಂದ್ಸಲ ಬಿಟ್ಟೋಕು ನಿನ್ನ.
ಬಾವ.
ಏನು ಮಾಡ್ತಾ ಮಾಡಿದ್ರ ಇವರು ಅವ್ರು ಅವ್ರು ಹೇಳಿದ್ರು ಅವ್ರು ರೀತಿ ಕರ್ಕಿ ಬಾ ಆಡಿಸ್ಬಿಟ್ರು. ನಾ ಇಲ್ಲಿಗೆ ಹೊಂಟು ಅವ್ರ ರೀತಿ. ಏ ನಿಂದ್ರಿ, ಏ ನಿಂದ್ರಿ ರೇ ರೇ.
ಬೆಳ್ಳಿನಾಗ
ಏ ಗುದ್ನಿ ಇಲ್ಲೇ ಒಬ್ಬನ ಸಿಕ್ಕಕ್ಕೆ ಸೋಡಿಗೆ ಹೆಂಗೆ ತಿಳಿದೈತಿ ನಿನಗೆ?
ಬಡದ್ರಲ್ಲ,
ಮತ್ತೆ ತಿಳ್ತಾರೆ ಹಂಗ ಬಿಟ್ಟಾರ ನಿನ್ನ ಸಮಾಧಾನ ನಮಸ್ಕಾರ ಮಾಡಿ. ಹ್ಞೂ ನಾ ಹೆಂಗೆ ಬರ್ದು ಗೊತ್ತ ಅವ್ರು?
ಹೆಂಗ್ ಬಡ್ದು?
ಈಗ ತೋರಿಸ್ತಾನೆ.
ಏ ಬಡ್ಲೆ ನಿಮ್ಮ
ಮತ್ತೆ ನನಗೆ ಎಷ್ಟು ಇರ್ಬೋದು ಬಡಿಸ್ಕೊಂಡು ಹೋಗು.
ಹೌದಾ? ಹುಚ್ಚು ಏನು?
ಅಯ್ಯೋ ನೋಡಿ ಪ್ಯಾಂಟ್ ತೋದತ್ತು ಕುಂಡಿ ಬಾರ್ಕಿತ್ತವ.
ಹೌದಲ್ಲ, ಬಡ್ದಾರಂತ ಬಿಡೋದು ಬೇಡ. ಆ ಕೆಲ್ಲಿದಾಳ ಪಾಲ ಮಾಡಂಬಾಲೆ
ಒಳ್ಳೆ ನೀನು ಒಬ್ಬನ ಹೋಗಿ ಒಟ್ಟು ನಾ ಬರಲ್ಲ, ನಾನು ಸಿಕ್ಕಾಕಿ ಹೋಗ್ಬಿಡಕ್ಕೆ ಹೋಗ್ಲೇ ಬರಲ್ಲ ಬರೋಗ ಏನೋ ಒಬ್ಬ ನಡೆಯತ್ತೆ ಹೋಗಿ.
ಬಾಲೆ. ಇವನು ಬಲೇಟ ಬಡ್ದಾರ ಅದಕ್ಕೆ ಅಳ್ತಾನ ಅವನು. ಒಲೆ ಪಾಪ, ಹೆಣ್ಮಕ್ಳ ಸಂಗನ ಬೇಡ.
Oh, no, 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 no.